ಒಂದು ತ್ರಿಭುಜ P Q R, P Q one point two eight ಅಂತ ಹೇಳ್ತಾರ centimetre, P R two point five six ಅಂತ ಹೇಳ್ತಾರೆ. ಪಿ ಇ ಇದು ಇ ಎಫ್ ಅಂತ ಇರಲಿ. P E zero point eight ಅಂತ ಏಯ್ಟೀನ್ ಅಂತ ಹೇಳಿದ್ರು, one eight P E. P F zero point three six ಅಂತ ಹೇಳಿದ್ರು. ಹಾಗಾದ್ರೆ ಇಲ್ಲಿ ಒನ್ ಪಾಯಿಂಟ್ ಟೂ ಏಟ್ ಅದಲ್ಲ, ಇದು ಇದರದ್ದು ಪೂರ್ತಿ ಬೆಲೆ one point two eight. Two point five six ಅದಲ್ಲ, ಇದು ಈ ಬಾಹುವಿನ ಅಳತೆ ಟೂ ಪಾಯಿಂಟ್ ಫೈವ್ ಸಿಕ್ಸ್. ಇಷ್ಟು ಕೊಟ್ಟು ಇ ಎಫ್ ಕ್ಯೂ ಆರ್ ರೇಖೆಗೆ ಪ್ಯಾರಲಲ್ ಅದ ಏನು ಅಂತ ಕೇಳಿದ್ರು ಅವ್ರು. ಹಾಗಾದ್ರ ಮೊದಲ ನಾವು P E upon P Q ತಗೋಬೇಕು. Therefore in triangle P Q R P E ಅರ್ಧ ತಗೊಳ್ರಿ, ಆನಂತರ P Q, P E upon P Q. P E ಎಷ್ಟದ ಅಂತಂದ್ರ zero point one eight, P Q ಎಷ್ಟು ಕೊಟ್ಟರು ಒನ್ ಪಾಯಿಂಟ್ ಟೂ ಏಟ್. ಇದು ಎರಡು ಸ್ಥಾನದ, ಇದನ್ನು ಎರಡು ಸ್ಥಾನದ, ಹದಿನೆಂಟು ಅಪಾನ ಒಂದು ನೂರ ಇಪ್ಪತ್ತೆಂಟು ದಶಮಾಂಶ ಸ್ಥಾನಗಳನ್ನ ಸರಿಸ್ತೇವೆ. ಎರಡೊಂಬತ್ತಲೇ ಹದಿನೆಂಟು, ಎರಡು ಆರ್ಲೆ ಹನ್ನೆರಡು, ಎರಡು ನಾಲ್ಕಲೆ ಎಂಟು, ಒಂಬತ್ತು ಅಪಾನ ಅರವತ್ತ ನಾಲ್ಕು. P E upon P Q ಇದ್ರದ್ದು. ಇನ್ನ P F upon P R ತಗೋಬೇಕು ನೀವು. P F upon P R, P F zero point three six, P R two point five six. ಸ್ಥಾನಗಳನ್ನು ನೋಡಿಕೊಂಡಾಗ thirty six two fifty six.
ಇವಾಗ ಫೋರ್ ನೈನ್ ಜಾ ಥರ್ಟಿ ಸಿಕ್ಸ್, ನಾಲ್ಕೊಂಬತ್ಲೆ ಮೂವತ್ತಾರು, ನಾಲ್ಕು ಆರ್ಲೆ ಇಪ್ಪತ್ನಾಲ್ಕು, ಒಂದು ಉಳಿತು, ನಾಲ್ಕು ನಾಲ್ಕಲೆ ಹದಿನಾರು, ಒಂಬತ್ತು ಅಪಾನ ಎಷ್ಟು ಬತ್ತು? ಅರವತ್ತ ನಾಲ್ಕು ಅಂತ ಬಂತು. ಒಂಬತ್ತು ಅಪಾನ ಅರವತ್ನಾಲ್ಕು, ಒಂಬತ್ತು ಅಪಾನ ಅರವತ್ನಾಲ್ಕು ಎರಡೂ ಸಮ. ಆದ್ದರಿಂದ P E upon P Q equal to P F upon P R. ನೋಡ್ರಿ, ಇದು nine by sixty four, nine by sixty four ಎರಡೂ ಸಮ. ಆದ್ದರಿಂದ ರೇಷಿಯೋದಲ್ಲಿ ಎರಡೂ ಸಮ ಆದ್ರ ಇ ಎಫ್ ರೇಖೆ ಅನ್ನುವಂಥದ್ದು ಕ್ಯೂ ಆರ್ ರೇಖೆಗೆ ಏನಾಗಿರ್ತದಲ್ಲಿ ಪ್ಯಾರಲಲ್ ಆಗಿರುತ್ತದ ಅಂತ. ಅಥವಾ ಎರಡು ಸಲ ಪರೀಕ್ಷೆಯಲ್ಲಿ ಕೇಳಿದ್ದು ಅತಿ ಮುಖ್ಯವಾದ ಪ್ರಶ್ನೆ. ಏನಂತ ಕೊಟ್ಟರು ಮೊದಲು ನೋಡ್ಕೊಳ್ಳೋಣ, ಲೆಕ್ಕ ಹೆಂಗ್ ಬಿಡಿಸ್ಬೇಕು ಅಂತ, ತದನಂತರ ವಿಚಾರ ಮಾಡ್ಲಿಕ್ಕೆ ಬರುತ್ತೆ. In given figure or diagram, ಕೊಟ್ಟಿರುವ ಆಕೃತಿಯಲ್ಲಿ, if L M parallel C B, L M ಅಂತ ಇದು ಸಿ ಬಿಗೆ ಪ್ಯಾರಲಲ್ ಅಂತ ಕೊಟ್ರು. ಎಲ್ ಎಂ ರೇಖೆ ಸಿ ಬಿಗೆ ಪ್ಯಾರಲಲ್ ಅದ, ಸಮಾಂತರ ಅದ ಅಂತ ಹೇಳಿದ್ರು. Next and L N parallel C D ಅಂತ ಕೊಟ್ರು ಅವರು. ಎಲ್ ಎನ್ ಇದು ಈ ರೇಖೆ ಸಿ ಡಿ ರೇಖೆಗೆ ಪ್ಯಾರಲಲ್ ಅದ ಅಂತ ಹೇಳಿದ್ರು. L N parallel C D ಇಷ್ಟು ಕೊಟ್ಟಿದ್ದು. ಪ್ರೂವ್ that ಸಾಧಿಸು, A M upon A B equal to A N upon A D ಅಂತ ಕೊಟ್ಟರು. ಇದು ನೀವು ಸಾಧಿಸ್ಬೇಕಾಗಿದ್ದು. There is the first of given, ಇದು ಮಾತ್ರ ಬರೀಬೇಕು. ಇನ್ the figure ಅಂತ ಕೊಟ್ಟಿರುವ ಆಕೃತಿಯಲ್ಲಿ ಅವ್ರು ಏನ್ ಕೊಟ್ರು? L M parallel C B ಅಂತ ಕೊಟ್ರು and L N parallel C D ಅಂತ ಕೊಟ್ರು. ಇಷ್ಟೇ ಕೊಟ್ರು ಅವ್ರು, ಹೌದಾ? Next the question of A M upon A B, it means prove A M upon A B equal to A N upon A D. ಇದು ಕ್ವಶನ್ಸ್ ಕೇಳಿದ್ದು. ಕ್ವಶನ್ಸ್ ಸ್ವಲ್ಪ ಸೂಕ್ಷ್ಮವಾಗಿ ನಾವು ಅವಲೋಕನೆ ಮಾಡ್ಬೇಕು. ಏನ್ ಕೆಟ್ಟ ಕೊಡ್ಲಿಕ್ಕತ್ರ ಅವರು? ಎ ಎಂ ಎಷ್ಟು, upon A B ಪೂರ್ತಿ ರೇಖೆ ಇಷ್ಟು ಬರಬೇಕು. ಆ ನಂತರ ಈ ಪೂರ್ತಿ ರೇಖೆ ಬರಬೇಕು. ಮತ್ತೇನ್ ಕೊಟ್ರು ಅಂದ್ರ A N upon A D, A N ಬಂದು ಎ ಡಿ ಬರಬೇಕು. ಇವೆರಡು ಸಮ ಅದಾವ, ರೇಖೆಗಳು ಈಕ್ವಲ್ ಅದಾವ, ರೇಷಿಯೋದಲ್ಲಿ ಸಮ ಅದಾವ ಅಂತ ಪ್ರೂವ್ ಕೊಡ್ಬೇಕು. ಅಲ್ಲಿ ನಾವು ಲೆಕ್ಕ ಬಿಡಿಸೋ ಹೊತ್ನಾಗ ಹೆಂಗ್ ತಪ್ತೀವಿ ಅಂತಂದ್ರ A M upon M B ಅಂತ ತಗೊಳಕ್ ಹೋಗ್ತೀವಿ. ನಿಮ್ಗೆ ಅದಕ್ಕೆ ಮೂರು ಸೂತ್ರಗಳನ್ನ ಬರ್ಸಿದ್ದೆ ನಾನು ಈಗಾಗ್ಲೇ ಹಿಂದ, ಸ್ವಲ್ಪ ಅದನ್ನ ಅವಲೋಕನೆ ಮಾಡ್ಬೇಕು. ಈಗ ಏನ್ ಮಾಡೋಣ ಅಂತಂದ್ರ ಇಲ್ಲಿ ಓರಲ್ ಆಗಿ ಥಿಂಕ್ ಮಾಡಿದಾಗ A C that line is to the common two triangles. A C ಅನ್ನುವಂಥದ್ದು ಎರಡು ತ್ರಿಭುಜಕ್ಕೂ ಸಾಮಾನ್ಯ, ಹೌದಾ? ಇಲ್ಲಿ first of you selected one of the triangle A B C. First ಒಂದು ಟ್ರಯಾಂಗಲ್ ನಾವು ಸೆಲೆಕ್ಟೆಡ್ ಮಾಡ್ಕೋಬೇಕು. ಹೆಂಗದ ಯಾವುದು ಅಂತಂದ್ರ ಎ ಬಿ ಸಿ ಅಂತಾರೆ ತಗೊಳ್ರಿ, ಎ ಡಿ ಸಿ ಅಂತಾರೆ ತಗೊಳ್ರಿ, ನಿಮಗ್ ಬಿಟ್ಕೊಟ್ಟಿದ್ದು. So is proof in triangle A B C ಹೇಳ್ಯಾರ ಅವರು. ಎ ಬಿ ಸಿ ಟ್ರಯಾಂಗಲ್ ತಗೊಂಡ್ರ ಎಂ ಎಲ್ ಬಿ ಸಿಗೆ ಏನದ ಅಂತ ಹೇಳಿದ್ರು, ಸಮಾಂತರ ಅದ, ಪ್ಯಾರಲಲ್ ಅದ ಅಂತ ಹೇಳ್ಯಾನ. So is therefore in triangle A B C L M parallel C B, that is given. ಅವರೇ ಕೊಟ್ಟಿದ್ದು ಅಂತ ಕೊಟ್ರ ಅಷ್ಟು ಕೊಟ್ಟಾರ ಅಂತಂದ ಬಳಕ so is the write in the ratio system the ask of question A M upon A B. So is the A M upon A B. Starting A M upon A B equal A L upon A C, A L upon A C, that is number of one. ಇದು ನಂಬರ್ ಎಷ್ಟಾಯ್ತು ಅವಾಗಲ್ಲಿ? ಒಂದು ಅಂತ ಆಯ್ತು. So is the second one in triangle A D C is the second of triangle. ಎರಡನೇ ತ್ರಿಭುಜ ಅದ ಇಲ್ಲಿ ನೋಡ್ರಿ. ಎರಡನೇ ತ್ರಿಭುಜದಲ್ಲಿ ಎಲ್ ಎನ್ ರೇಖೆ ಸಿ ಡಿ ರೇಖೆಗೆ ಏನದ ಅಂತ ಕೊಟ್ರ ಅವರು, ಸಮಾಂತರ ಅದ ಅಂತ ಹೇಳ್ಯಾರ. So is therefore in triangle in triangle A D C A D C, so is the L N parallel C D. L N ರೇಖೆ ಸಿ ಡಿ ರೇಖೆಗೆ ಸಮಾಂತರ ಇದೆ. Write in the ratio system A N upon A D, A N upon A D equal A L upon A C, A L upon A C. So is the number second. From one and two, next from one and two, ಒಂದು ಮತ್ತು ಎರಡರಿಂದ ಒಂದನೇದ್ದು A M upon A B equal A L upon A C, that is number first. Second one, A N upon A D equal A L upon A C. So compare first and second one, ಎರಡು ಟ್ಯಾಲಿ ಮಾಡ್ರಿ, ಇವೆರಡು ಒಂದೇ ಅದ. A L upon A C, A L upon A C. So is therefore ಇವೆರಡು ಈಕ್ವಲ್ ಅದಾವ ಅಂತಂದ್ರ ಇವೆರಡು ಈಕ್ವಲ್ ಇರಲೇಬೇಕು. Therefore final A M upon A B equal A N upon A D. Hence proved ಅಂತ ಬರ್ಕೊಳ್ರಿ. Number fourth one in exercise six point two, ಆರನೇದ್ರಲ್ಲಿ ಆರು ಪಾಯಿಂಟ್ ಎರಡರಲ್ಲಿ ನಾಲ್ಕನೇ ಲೆಕ್ಕ ಪರೀಕ್ಷಾ ದೃಷ್ಟಿಯಿಂದ ಅತಿ ಪ್ರಾಮುಖ್ಯತೆಯನ್ನ ಪಡ್ಕೊಂಡಿದ್ದು. ಫಸ್ಟ್ ಪ್ರಾಬ್ಲಮ್ ಮೀನ್ ಮಾಡ್ಕೊಳ್ಳೋಣ. ಕೊಟ್ಟಿದ್ದು ಸಮಸ್ಯೆ ಏನು? In the figure or given figure or the diagram of A B C ದಲ್ಲಿ ಅಂತ ಕೊಟ್ರು. ಡಿ ಇ ಪ್ಯಾರಲಲ್ ಎ ಸಿ ಅಂತ ಕೊಟ್ರು. So is the marked D E, that is D E line. D E ಅನ್ನುವಂಥದ್ದು ಎ ಸಿಗೆ ಸಮಾಂತರ. ನೋಡಿ, ನಾ ಹೆಂಗ್ ಗುರುತಿಸ್ಕೋತ ಹೋಗ್ತೀನಿ, ನಾಳೆ ಪರೀಕ್ಷೆಯಲ್ಲಿ ನೀವು ಹಂಗನೆ ಗುರುತಿಸಿದ್ರೆ ಗೊತ್ತಾಗ್ಬಿಡುತ್ತೆ. ಡಿ ಪ್ಯಾರಲಲ್ ಎ ಸಿ ಅಂತ ಕೊಟ್ರು, ಡಿ ಇ ಅನ್ನುವಂಥದ್ದು ಎ ಸಿಗೆ ಪ್ಯಾರಲಲ್ ಅಂತ ಹೇಳಿದ್ರು. Next and D F parallel A E ಅಂತ ಹೇಳ್ತಾನವ. ಡಿ ಎಫ್ ಪ್ಯಾರಲಲ್ ಎ ಇ ಇದು ಇದಕ್ಕ ಸಮಾಂತರ ಅಂತ ಹೇಳಿದ್ರು. ಇಷ್ಟೇ ಕೊಟ್ರು ಅವ್ರು. ಪ್ರೂವ್ that ಇಲ್ಲಿ ಕ್ವಶನ್ಸ್ ಇರುತ್ತೆ, ಅದರಲ್ಲೇ ಅರ್ಥ ಇರುತ್ತೆ. B F upon F E, B F upon F E ನೆನಪಿಟ್ಕೊಳ್ಳಿ. B F upon F E equal to ಅಂತ ಹೇಳ್ತಾನ, ಸಮ B E upon C E, B E upon C E or E C ಅಂತ ಸಾಧಿಸ್ಬೇಕು. ಏನಂತದ? B F upon F E equal B E upon E C or C E ಅಂತ ಸಾಧಿಸ್ಬೇಕು ನಾವು. ಇಲ್ಲಿ ಇಷ್ಟು ಸಾಧಿಸ್ಬೇಕು ಅಂತಂದ್ರ ಫಸ್ಟ್ ಗಿವನ್ ಕೊಟ್ಟಿದ್ದು. ಇವಾಗ ನಿಮಗೆ ಟ್ರಯಾಂಗಲ್ ಸ್ಪಷ್ಟವಾಗಿ ಕಾಣಿಸುತ್ತೆ. Triangle A B C. In the triangle A B C or in triangle A B C. First of note that point. There is D E parallel A C, D E parallel A C and D F parallel A E. The given points. ಏನೂ ಬದಲಾವಣೆ ಇಲ್ಲ. ಗಿವನ್ ಬರೆಯೋದು ಬಹಳ ಸುಲಭ ಅದ. ಕೊಟ್ಟಾರವರು, ಅದನ್ನೇ ಬರೆಯೋದು. In triangle A B C D E parallel A C ಲೆಕ್ಕದಲ್ಲಿ ಇರುತ್ತೆ and D F parallel A E. ಏನಾದರೂ ವಿಶೇಷ ಅಂಶ ಸೇರಿಸಿ ಅಲ್ಲಿ ಇಲ್ಲ, ಇದ್ದಿದ್ದೇ ಬರದೆ. Prove that second point prove ಅಂತ ಬರದೆ. ಇಲ್ಲದ ಏನ್ ಕೊಟ್ರು? B F upon F E, F E equal B E upon C E, B E upon C E or E C ಎರಡು ಒಂದೇ. So is the prove. ಇವಾಗ ನೆಕ್ಸ್ಟ್ ಬರುತ್ತೆ ಪ್ರೂಫ್ ಸಾಧಿಸ್ಬೇಕು. ಪ್ರೂಫ್ ಏನು? First of you selected one of the triangle A B C. First ಒಂದು ಟ್ರಯಾಂಗಲ್ ನಾವು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಯಾವುದು? ಇದು ಪೂರ್ತಿ ತಗೊಳ್ಳೋಣ. ಇದೇ ಟ್ರಯಾಂಗಲ್ ತಗೊಂಡಿದ್ದೀವಿ. In triangle A B C, in triangle A B C ನಿಮಗ ಥೇರಮ್ ಬಿಡಿಸೋತ್ನಾಗ ಒಂದ್ ಐಡಿಯಾ ಕೊಟ್ಟಿದ್ದೆ. ಏನು ಅಂತಂದ್ರ, ಟ್ರಯಾಂಗಲ್ ಹೀಗಿದ್ರ ಇದಕ್ಕ ಸಮಾಂತರವಾಗಿ ಎಳೆದು ಬಿಡಿಸಬಹುದು. ಟ್ರಯಾಂಗಲ್ ಈ ರೀತಿಯಾಗಿತ್ತು ಅಂದ್ರ ಈ ರೇಖೆಕ್ಕೂ ಪ್ಯಾರಲಲ್ ಎಳಿಬಹುದು. ಟ್ರಯಾಂಗಲ್ ತಗೊಂಡು ನಾವು ಈ ರೇಖಕ್ಕೂ ಪ್ಯಾರಲಲ್ ಎಳಿಬಹುದು ಅಂತ ಹೇಳಿದ್ನಲ್ಲ, ಎಲ್ಲ ಒಂದೇ. ಥೇರಮ್ ಏನಂತ ಹೇಳುತ್ತೆ? ಯಾವ್ದಾದ್ರೂ ಒಂದು ತ್ರಿಭುಜದಲ್ಲಿ ಒಂದು ಬಾಹುವಿಗೆ ಸಮಾಂತರವಾಗಿ ಒಂದು ಲೈನ್ ನೀವು ಪ್ಯಾರಲಲ್ ಡ್ರಾ ಮಾಡಿದ್ರಿ ಅಂತಂದ್ರ remaining the time two sides are same ratio ಅಂತ ಹೇಳ್ದವ, ಹೌದಲ್ಲ? ಆ ಉಳಿದಿದ್ದ ಎರಡು ಬಾಹುಗಳನ್ನ ಸಮಾನುಪಾತದಲ್ಲಿ ಕತ್ತರಿಸ ಅಂತ ಹೇಳಿದವ. ಹಿಂಗೆ ತೆಗಿಬೇಕು, ಹಿಂಗೆ ತೆಗಿಬೇಕು, ಹಿಂಗೆ ತೆಗಿಬೇಕು ಅಂತ ಏನ್ ಕಂಡೀಷನ್ ಅದನಲ್ಲಿ ಇಲ್ಲ. ಇಲ್ಲಂದ್ರ ನಾವೇನ್ ಮಾಡೋಣ ಅಂತಂದ್ರ, ಇವಾಗ ಇದೇ ಆಕೃತಿ ತಂದ್ ಇಲ್ಲಿ ಹೋಲಿಸ್ರಿ.
ಹಂಗಾದ್ರ ಈ ಡಿ ಇ ಲೈನ್ ಅನ್ನುವಂಥದ್ದು ಎ ಸಿಗೆ ಏನದ ಅನ್ನಂಗೈತಲ್ಲಿ, ಪ್ಯಾರಲಲ್ ಅದ. ಅಥವಾ ನಿಮಗೂ ಇನ್ನೂ ಡೌಟ್ ಬರ್ತಿತ್ತು ಅಂತಂದ್ರ ಇದನ್ನ ನಾವೊಂದ್ ಸ್ವಲ್ಪ ವಾಶ್ ಮಾಡೋಣ, ಅದನ್ನ ತೆಗೆದು ಹಾಕಿಬಿಡೋಣ, ಅಲ್ಲಿ ರಬ್ ಮಾಡೋಣ. ರಬ್ ಮಾಡದೆ ಅಂದ್ರ ನೋಡ್ರಿ, ಕ್ಲಿಯರ್ ಚಾರ್ಟ್ ಅದ ನೋಡಿ. ಎ ಬಿ ಸಿ ದಲ್ಲಿ ಡಿ ಇ ಅನ್ನುವಂಥದ್ದು ಎ ಸಿಗೆ ಪ್ಯಾರಲಲ್ ಆಯ್ತು. So is therefore D E parallel A C, D E parallel A C because the given ಅವರು ಕೊಟ್ಟಾರ. ಹಾಗಾದ್ರ B E upon E C ಬರೀಬಹುದಾ? So is the write in the ratio B E upon E C, B E upon E C equal B D upon D A, B D upon D A is the one of point. B E upon C already ಬಂತು ನೋಡ್ರಿ, ಒಂದು ಪಾಯಿಂಟ್ ಬಂತು ಈಗ ನಿಮ್ಗೆ. ಇದು ಒಂದೇ ಬರ್ಬೇಕು ಈಗ, ಒಂದು ನೀವು ಹಿಡಿದ್ರೆ ಈಗ ನೀವು B E upon C, B E upon C equal to B D upon D A, ಇದು ಹೋಗ್ಬೇಕು, ಇದು ಬರ್ಬೇಕು ಅಷ್ಟೇ. So is the number of first, number of one. And second triangle there is join the line. A B E is the one of triangle A B E. ಇದು ಒಂದು ಟ್ರಯಾಂಗಲ್ ಅದ ಅಲ್ಲಿ. ಇವಾಗ ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರ ಇದನ್ನ ರಬ್ ಮಾಡಿಬಿಡೋನು, ತೆಗೆದು ಬಿಡ್ರಿ. ಇವಾಗ ನೋಡ್ರಿ, so is the A B E one of the triangle, therefore selected of that triangle, triangle in triangle A B E, A B E. So is given D F parallel A E, D F parallel A E. That point already given in the question. ಪ್ರಶ್ನೆದಲ್ಲಿ ಅದನ್ನ ಕೊಟ್ರು. Write in the ratio system B F upon F E, B F upon F E equal B D upon D A, B D upon D A. So is the number second from one and two, from one and two. So is the first of one B E, B E upon E C equal B D upon D A. That is first one. And the second one, B F upon F E, F E equal B D upon D A. So is the recheck that two points are same.
ಎರಡು ರೇಷಿಯೋ ಸೇಮ್ ಅದಾವ ಅವು. B D upon D A, B D upon D A ಇವೆರಡು ಸಮ ಅದಾವ ಅಂದ್ರೆ ಎರಡು ಒಂದೇ ಅಂತ ಅರ್ಥವು, ಈಕ್ವಲ್ ಅದಾವ ಅಂತ ಅರ್ಥ. ಇವೆರಡು ಈಕ್ವಲ್ ಅದಾವ ಅಂತಂದ್ರ therefore final answer, write to the final, therefore B E upon E C equal B F upon F E. F E. What is the question? So is the for that B F upon F E is the one point equal B E upon C E, B E upon C E. So is the hence proof. In the figure D E parallel O Q, D E parallel O Q, D E ರೇಖೆ O Q ರೇಖೆಗೆ parallel. Second of D F parallel O R, D F parallel O R. Be alert. Show that E F parallel Q R. E F ರೇಖೆ ಅನ್ನುವಂಥದ್ದು ಇದು ಇದಕ್ಕ ಸಮಾಂತರದಂತ ಸಾಧಿಸ್ಬೇಕು. ಸಮಾಂತರ ಅಂತ ಸಾಧಿಸ್ಬೇಕು ಅಂದ್ರ use the theorem number six point two, reciprocal theorem. Theorem number ಒಂದು ಏನಂತ ಹೇಳುತ್ತು? ಪ್ಯಾರಲಲ್ ಇತ್ತಂದ್ರ ರೇಷಿಯೋ ಇರ್ತಾವ ಅಂತ ಹೇಳ್ದ. ರೇಷಿಯೋ ಇದ್ರ ಪ್ಯಾರಲಲ್ ಇರ್ತಾವ ಅಂತ ಎರಡನೇದು ಹೇಳುತ್ತೆ. ಇಷ್ಟೇ ಕನ್ಫರ್ಮ್ ಮಾಡ್ಕೊಳ್ಳೋದು ಅಷ್ಟೇ. ಥೇರಮ್ ಒಂದ್ ಏನಂತ ಹೇಳುತ್ತೆ? ಆ ರೇಖೆ ಪ್ಯಾರಲಲ್ ಇತ್ತು ಅಂದ್ರ ರೇಷಿಯೋ ಸೇಮ್ ಆಗಿರ್ತಾವ ಅಂತ ಹೇಳುತ್ತೆ ಥೇರಮ್ ಒಂದು. ಥೇರಮ್ ಎರಡು ಏನಂತ ಹೇಳುತ್ತೆ? Six point two, ratio equal ಇದ್ದು ಅಂದ್ರ ಅವೆರಡು ರೇಖೆ ಪ್ಯಾರಲಲ್ ಇರ್ತಾವ ಅಂತ ಎರಡನೇದು ಹೇಳುತ್ತೆ. ಅದು ಕನ್ಫರ್ಮ್ ಇತ್ತು ಅಂದ್ರ ಇದು ಈಸಿ ಆಗುತ್ತೆ. So is therefore in take that first of one triangle P O Q. ನೀವು ಮೊದಲ ಪಿ ಓ ಕ್ಯೂ ತಗೋಬೇಕು. P O Q is the one of triangle. There is given given in triangle P O Q, given triangle P Q R, P Q R D E parallel O Q and O F parallel O R. So is the question the given in the questions. Next, uh, from from that E F parallel Q R, the questions. Second, third point, prove In triangle P O Q, in triangle P O Q, so is D E parallel O Q, D E parallel O Q. Therefore, write the ratio of that P E upon E Q, P E upon E Q equal P D upon D O, P D upon D O. That is number of one. ಇದು ಒಂದನೇದ್ದು. The second one triangle, there is P O R is the one of triangle. There is D F parallel O R. Therefore, in a triangle P O R, P O R, so there is D F parallel O R, D F parallel O R, that is given. And so there is, write that ratio P F upon F R, P F upon F R equal P D upon D O, P D upon D O. So is the second point. Therefore, from one and two, from one and two, the first of one is there P upon E Q, P E upon E Q equal P D upon D O, P D upon D O, that is number one. Second one, P F upon F R, <coughs> P D upon D O, P D upon D O. So is the first and second one. That is first one and second one. There is compare. ಇವೆರಡಕ್ಕೂ ಹೋಲಿಕೆ ಕೊಡಬೇಕು. P D upon D O, P D upon D O. So is the final P E upon E Q. Therefore, P E upon E Q equal ratio P F upon P F upon F R. F R. Recheck, there is P E upon E Q, P F upon F R. So therefore ratio is the same. Therefore E F parallel Q R. Ratio ಸಮ ಅದಾವ. P F upon E Q ಈ ಲೈನ್ ಆಯ್ತಾ, P F upon F R ಈ ಲೈನ್ ಆಯ್ತು. ರೇಷಿಯೋದಲ್ಲಿ ಸಮ ಅದಾವಂದ್ರ ಇ ಎಫ್ ರೇಖೆ ಕ್ಯೂ ಆರ್ ರೇಖೆಗೆ ಪ್ಯಾರಲಲ್ ಅದ. Therefore E F parallel Q R, hence proof.